ಏನು?
ಹುಡುಗ ಓದಕ್ಕೂ ಸಿಕ್ಕಾಪಟ್ಟೆ ಓದ್ಯಾನೆ, ಆದರೆ ಈಗ ಮಾತ್ರ ಒಂದು ಅಕ್ಷರ ಬರಕ್ಲ ಕಣ್ರಿ.
ಹಾಂ,
ಮನೆಯೆಲ್ಲ ಜರ್ದು ಒಂದೇ ಕಂಬದಲ್ಲಿ ನಿಂತದ ಮರೆ.
ತೋಟ.
ಸುತ್ತಮುತ್ತ ಸುತ್ತಮುತ್ತ ತೋಟ ಇದೆ, ಒಂದು ಸಿಕ್ಕಾಪಟ್ಟೆ ತೋಟ ಇದೆ, ಆದರೆ ಅವ್ರದ್ದಲ್ಲ ಇಲ್ಲ.
ಹಾಂ ಹಾಂ, ಇದು ಹ್ಯಾಬಿಟ್ ಎಲ್ಲ ಹೆಂಗೆ? ಒಳ್ಳೆ ಹುಡುಗನ?
ಯಾ ಬಿಟ್ಟು ವಿಚಾರ ಅದೇ ಟ್ವೆಂಟಿ ಫೋರು ಕ್ಯಾರೆಕ್ಟ್ರ್ ಚಿನ್ನ ಇದಲ್ಲ ಅಂತ ಯಾ ಬಿಟ್ಟು ಚಿನ್ನದಂತ ಮನುಷ್ಯ.
ಹಾಂ
ಒಂದು ಎರಡು ಮೂರು ಬಾಟ್ಲಿ ಸರಬ್ ಕುಡಿತಾನೆ ದಿನಕ್ಕೆ, ಇದು ಇಸ್ಪೀಟು ಹೊಸೂರು ಮಾಡ್ಕೊಂಡು, ಮತ್ತು ಸಿಕ್ರೆಟು ಒಂದು ನಾಲ್ಕೈದು ಪ್ಯಾಕ್ ಸೇರಿ ಗಲಾಟೆ ಕಣ್ರಿ.
ಹ್ಞೂ
ಬರೀ ರೌಡಿಸಮ್, ಯಾವತ್ತು ನೋಡಿ ರೌಡಿಸಮ್ ಮಾರ್ರೆ.
ಹಾಂ
ಇಷ್ಟವ್ರು ಇವ್ ಇವನಿಗೆ ಬಂದು ಕೊಟ್ಟು ಹೋಗಿದ್ದು ಹೊರತು ಇವನು ಕೊಟ್ಟಿದ್ದು ಒಂದು ದಿವಸನೇ ಇಲ್ಲ ಇವತ್ತಿನವರೆಗೂ.
ಹಾಂ,
ಅಷ್ಟು ಹೇಳಿ ಹುಡುಗಿ ಖಂಡಿತ ಕೊಡ್ತಾರೆ ಅವನಿಗೆ.
ಹುಡುಗ.
ಅಧ್ಯಕ್ಷರೇ ನಮಸ್ಕಾರ ಕಣ್ರಿ. ಮನ್ ಮೊನ್ನೆಯಿಂದ ಹೇಳಿ ಕಳಿಸಿದೆ ಮಾರ್ರೆ ಅಧ್ಯಕ್ಷರು, ಒಂದು ಗಳಿಗೆ ನಮ್ಮ ಮನೆ ಹತ್ರ ಬಂದೋಗ್ಲಿ ಅಂತ.
ನಮಸ್ಕಾರ ಯಾದವ್ರೆ. ಅದೇ ನೀವು ಹೇಳಿದ್ದಕ್ಕೆ ನಾನು ಬಂದೋಗಿನಿ.
ಹಾಂ ಅದೇ ಅದೇ ನೀವು ಅದಕ್ಕೆ ಇಲ್ಲಿಗೆ ಬಂದಿದೆ ಒಳ್ಳೇದಾಯಿತು ಅಧ್ಯಕ್ಷರೇ.
ಏನ?
ನಾನು ಅವತ್ತೊಂದು ನನ್ನ ಫ್ರೆಂಡಿಗೆ ಒಂದು ಹುಡುಗಿನ ನೋಡಿ ಅಂತ ಹೇಳಿದ್ದೆ, ಅದೇನಾಯಿತು?
ಹ್ಞೂ ಹಾಂ, ಹುಡುಗಿ ನೋಡಿದ್ದೀನಿ.
ಏನಾದರೂ ನೋಡಿದ್ರಾ?
ಹುಡುಗಿ ಎಲ್ಲ ಇದಾರೆ ಕಣ್ರಿ, ಎಲ್ಲ ರಿಚ್ಚು. ಹಳ್ಳಿಗೆ ಒಬ್ರು ಕೊಡಲ್ಲ, ಎಲ್ಲ ಬೆಂಗಳೂರು ಕಡೆ ಕೊಡೋದು.
ಹಾಂ
ಹಂಗಾಗಿ ಹುಡುಗ ಏನು ಮಾಡ್ಕೊಂಡಿದ್ದಾನೆ, ಎಂಥ ಕತೆ
ಹುಡುಗ ಪರವಾಗಿಲ್ಲ ಕಣ್ರಿ, ಹುಡುಗ ಓದಕ್ಕೂ ಸಿಕ್ಕಾಪಟ್ಟೆ ಓದ್ಯಾನೆ, ಈ ನಮೂನೆ ಓದಾನೆ, ಅದಕ್ಕೆ ಲೆಕ್ಕನೇ ಇಲ್ಲ.
ಏನು? ಹೌದಾ? ಹಾಂ ಹಾಂ,
ಆದರೆ ಈಗ ಮಾತ್ರ ಒಂದು ಅಕ್ಷರ ಬರಕ್ಲ ಕಣ್ರಿ.
ಹೌದಾ?
ಎಲ್ಲಿ ಎಲ್ಲ ಗುಡ್ಡ ಹತ್ತೇವೆಲ್ಲ.
ಹೌದಾ?
ಹಾಂ
ಮತ್ತು ಮನೆ ಕಡೆಯಲ್ಲಿ ಹೆಂಗಿದ್ದಾನೆ?
ಮನೆ ಕಡೆ ಎಲ್ಲ ಅನುಕೂಲ ಇದ್ದಾರೆ, ಮನೆ ಎಲ್ಲ ಜರ್ದು ಒಂದೇ ಕಂಬದಲ್ಲಿ ನಿಂತದ ಮರೆ.
ಹಾಂ, ಹೌದಾ?
ಹಾಂ ಪರವಾಗಿಲ್ಲ, ಅನುಕೂಲ ಇದೆ. ಮತ್ತು ಸುತ್ತಮುತ್ತ ಸುತ್ತಮುತ್ತ ತೋಟ ಇದೆ, ಒಂದು ಸಿಕ್ಕಾಪಟ್ಟೆ ತೋಟ ಇದೆ, ಆದರೆ ಅವ್ರದ್ದಲ್ಲ.
ತೋಟ? ಹಾಂ ಹಾಂ ಹಾಂ
ಕಾಪಿನೂ ಸಿಕ್ಕಾಪಟ್ಟೆ ಆಗ್ತದೆ ಕಣ್ರಿ ಅಧ್ಯಕ್ಷರೇ.
ಹಾಂ ಹಾಂ,
ನೀವು ಹೇಳಿದ್ರೆ ನಂಬ್ತೀರಾ ಬಿಡ್ತೀರಾ, ಅದು ಅವ್ರು ಅವರು ಕುಯ್ಯೋದೇ ಇಲ್ಲ, ಬೇರೆ ಯಾರೋ ಕುಯ್ತಾರೆ.
ಹೌದಾ?
ಹಾಂ ತೋಟಕ್ಕೆ ಇವನು ಹೋದ್ರಲ್ಲ, ಇವ್ನು ತೋಟಕ್ಕೆ ಹೋಗೋದೇ ಇಲ್ಲ.
ನೀವು ತೋಟಕ್ಕೆ ಹೋಗೋದೇ ಇಲ್ಲ. ಇದು ಹ್ಯಾಬಿಟ್ ಎಲ್ಲ ಹೆಂಗೆ? ಒಳ್ಳೆ ಹುಡುಗನ?
ಯಾ ಬಿಟ್ಟು ವಿಚಾರ ಅದೇ ಟ್ವೆಂಟಿ ಫೋರು ಕ್ಯಾರೆಕ್ಟ್ರ್ ಚಿನ್ನ ಇದಲ್ಲ ಅಂತ ಯಾ ಬಿಟ್ಟು ಚಿನ್ನದಂತ ಮನುಷ್ಯ, ಒಳ್ಳೆ ಹ್ಯಾಬಿಟ್ ಕಣ್ರಿ, ಒಳ್ಳೆ ಪರವಾಗಿಲ್ಲ.
ಹಾಂ ಹಾಂ ಹಾಂ, ಏನ
ಹುಡುಗನ ಬಗ್ಗೆ ಒಂದು ಎರಡು ಮೂರು ಬಾಟ್ಲಿ ಸರಬ್ ಕುಡಿತಾನೆ ದಿನಕ್ಕೆ, ದಿನ ಸಾಯಂಕಾಲ ಮಾತ್ರ ಕಣ್ರಿ, ದಿನ ಎಲ್ಲಿ ಕುಡಿತಾನೆ, ಸಂಜೆ ಎಂಟು ಗಂಟೆ ಮೇಲೆ ಪರವಾಗಿಲ್ಲ ಕಣ್ರಿ.
ದಿನ? ಹಾಂ, ಸಂಜೆ. ಹಾಂ
ಆಮೇಲೆ ಇತ್ತೀಚೆಗೆ ಒಂದು ಯಾವುದೋ ಒಂದು ಇದು ಇಸ್ಪೀಟು ಹೊಸೂರು ಮಾಡ್ಕೊಂಡು ಪರವಾಗಿಲ್ಲ, ಒಳ್ಳೆ ಹುಡುಗ.
ಹ್ಞೂ ಹ್ಞೂ ಹಾಂ ಹಾಂ
ನೀವು ನಂಬ್ತೀರಾ ಬಿಡ್ತೀರಾ ಅದು. ಮತ್ತು ಸಿಕ್ರೆಟು ಒಂದು ನಾಲ್ಕೈದು ಪ್ಯಾಕ್ ಸೇರ್ತಾನೆ, ಪರವಾಗಿಲ್ಲ ಹುಡುಗನ ಪಾಪ.
ಹಾಂ, ನಾಲ್ಕೈದು ಪ್ಯಾಕ್ ಅಷ್ಟೇ.
ಹಾಂ ಅಷ್ಟೇ ಕಮ್ಮಿ, ಅದಕ್ಕಿಂತ ಜಾಸ್ತಿ ಎಳೆಯವರು ಎಲ್ಲೋ ಸುಮಾರು ಜನ ಅಲ್ಲೇನ್ರಿ, ಇವನೇ ಪರವಾಗಿಲ್ಲ.
ಹಾಂ, ಇವನು ಪರವಾಗಿಲ್ಲ. ಹಾಂ
ಮತ್ತು ಒಂದು ವೇಳೆ ಸಿಗರೇಟ್ ಸೇದ್ ಸಿಗದಿದ್ರು ಎಲ್ಲರ ಹತ್ರ ತುಂಡು ಬೀಡಿ ಆದರೆ ಇಸ್ಕೊಂಡು ಸೇದಲೇಬೇಕು ಅಂತ ಹುಡುಗ.
ಹಾಂ, ಅಡ್ಜಸ್ಟ್ ಆಗ್ತಾನೆ.
ಹ್ಞೂ ಬಂಗಾರದಂಥ ಹುಡುಗ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಗಲಾಟೆ ಕಣ್ರಿ, ಬರೀ ರೌಡಿಸಮ್, ಯಾವತ್ತು ನೋಡಿ ರೌಡಿಸಮ್ ಮಾರ್ರೆ, ಹೊಡೆದಾಟ ಹೊಡೆದಾಟ.
ಹಾಂ ಹ್ಞೂ, ಭಾಳ ಪೆಟ್ಟಿಷ್ಟ.
ಭಾರಿ ಪೆಟ್ಟಿಷ್ಟ ಅಂದರೆ ಭಾರಿ ಪೆಟ್ಟಿಷ್ಟು.
ಹಾಂ
ಇಷ್ಟವರು ಇವ್ ಇವನಿಗೆ ಬಂದು ಕೊಟ್ಟು ಹೋಗಿದ್ದು ಹೊರತು ಇವನು ಕೊಟ್ಟಿದ್ದು ಒಂದು ದಿವಸನೇ ಇಲ್ಲ ಇವತ್ತಿನವರೆಗೆ.
ಹಾಂ, ಹೌದಾ?
ಹಾಂ ಮೊನ್ನೆ ಗದ್ದೆ ಬೈಲಲ್ಲೆಲ್ಲ ಓಡ್ತಿದ್ದ, ಯಾಕಲ್ಲ ಮಾರ ಓಡ್ತಿದ್ಯಾ ಅಂತ ಹೇಳ್ತೀನಿ, ಅಲ್ಲಿ ಹಿಂದ್ಗಡೆ ಯಾರಿದ್ದಾರೆ ನಾನು ಹೋಗ್ತೀನಿ ಮತ್ತೆ ಸಿಗ್ತೀನಿ ಅಂತೇಳಿ ಸೀದಾ ಹೋಗ್ತಿದ್ದಾನೆ.
ಹಾಂ ಹಾಂ ಹಾಂ
ಆಯ್ತು ಆಯ್ತು, ಇವನ್ನೇ ಬೆರೆಸ್ಕೊ ಬರ್ತಿದ್ದಾನೆ.
ಹಾಂ
ಆಮೇಲೆ ಒಂದು ಎರಡು ಮೂರು ಸಲ ಜೈಲಿಗೆ, ಅದೇ ಗೊತ್ತೇ ಇದಲ್ಲ ಅದು ಗಲಾಟೆದು ಅದು ಇದಂತ ಇರ್ತಾವಲ್ಲ ಕೇಸ್ ಅಂದರೆ.
ಹಾಂ, ಏನು ಕೇಸು? ಹಾಂ ಹಾಂ
ನಾಲ್ಕೈದು ಸಲ ಆಯಿತು, ಇನ್ನು ನೆಕ್ಸ್ಟಿಗೆ ಹೋಗ್ಬೋದೇನೋ ಜೈಲಿಗೆ, ಆ ಮೂಮೆಂಟಲ್ಲಿ ಇದ್ದಾನೆ.
ಹಾಂ ಹಾಂ,
ಮತ್ತು ನೋಡಿ ಅದೇ ಅಷ್ಟೇ ಹೇಳಿ ಹುಡುಗಿ ಖಂಡಿತ ಕೊಡ್ತಾರೆ ಅವನಿಗೆ.
ಹುಡುಗ ಯಾವ ಕಲರು?
ಕಲರು ಮೊದಲು ವೈಟ್ ಇದ್ದ, ಈಗ ಸ್ವಲ್ಪ ಕಪ್ಪು ಸಂಘದ ಅಧ್ಯಕ್ಷ ಆಗ್ಯಾನ.
ಹಾಂ, ಸರಿ ಮಾಡ್ಬೋದು ಹೆಂಗಾರು ಮಾಡಿ.
ಮಾಡ್ಬೋದಪ್ಪ.
ಹೆಂಗೆ?
ಈಗ ಫೇರ್ ಅಂಡ್ ಲವ್ಲಿ ಅದು ಇದು ಅಂತೆಲ್ಲ ಬಂದದಲ್ಲ ಸುಮಾರು ಒಂದು ನಾಲ್ಕು.
ಹಾಂ, ಅಂತ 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 ಇಂಥ ನೀವು ಮದುವೆ ಮಾಡಬೇಕು.
ಫೇಸ್ ವಾಶ್ ಮಾಡಿದರೆ ಭಾರಿ ಅಚ್ಚುಕಟ್ಟು ಹುಡ್ಗ ಕಣ್ರಿ.
ಹ್ಞೂ, ಹೌದಾ?
ಓ ವೈಟ್ ಅಂದರೆ ವೈಟೇ, ನೀವು ಹಾಕಿರಲ್ಲ ಶರ್ಟು ಅಷ್ಟೇ ಕಲರ್ ಬರ್ತಾನೆ.
ಹಾಂ ಹಾಂ, ಹೌದಾ?
ಓ
ಹುಡುಗಿ ಇದ್ದಾರೆ, ಹೇಳ್ತೀನಿ ನಾನು, ಕರ್ಕೊಬನ್ನಿ ಒಂದು ದಿವಸ.
ಸಿಕ್ಕಾಪಟ್ಟೆ ಹುಡುಗಿ ಬೇಡ, ಒಂದೇ ಹುಡುಗಿ, ಒಂದೇ ಹುಡುಗಿ ನೋಡಿ.
ಒಂದು ಹುಡುಗಿ. ಹಾಂ ಸರಿ.
ಮತ್ತು ಹುಡುಗಿ ಅಂಥದ್ದೇ ಹ್ಯಾಬಿಟ್ ಇದ್ದರೂ ನಡೀತದೆ, ತೊಂದರೆ ಇಲ್ಲ.
ಹುಡುಗಿನ ಅದೇ ಥರ ಇದ್ರೆ ಆಗುತ್ತಾ?
ಹಾಂ, ಹಂಗೆ ಇದ್ದರೂ ನಡೀತದೆ.
ಹಾಂ ಹ್ಞೂ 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 ಗೊತ್ತಾಯ್ತು ಗೊತ್ತಾಯ್ತು.
ಇವನಿಗೆ ತಕ್ಕ ಅಲ್ಲಿಗೆ ಸಂಬಂಧ ಚೆನ್ನಾಗಿರುತ್ತೆ. ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂತಾರೆ.
ಹ್ಞೂ ಹ್ಞೂ
ನೀನು ಕುಡ್ದೀಯಾ, ಅದಕ್ಕೆ ನಾನು ಕೊಡ್ತೀನಿ. ನೀನು ಅವ್ರಿಗೆ ಹೊಡ್ಯಕ್ಕೆ ಹೋಯ್ತೆ, ಜಗಳ ಮಾಡಿದೆ, ನಾನು ಜಗಳ ಮಾಡಿದೆ, ಹಂಗೆ ಒಂದಕ್ಕೊಂದು ಸಂಬಂಧ ಇರುತ್ತೆ ಅಲ್ವಾ?
ಹ್ಞೂ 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 ಅದೇ ಥರದ ಹುಡುಕ್ಬೇಕಲ್ಲ ಈಗ.
ಇವು ನೋಡಿ ಪ್ರಯತ್ನ ಪಡಿ. ಅಧ್ಯಕ್ಷರ ಮಾತ್ರ ನಿಮ್ಮನ್ನ ಹಂಗೆ ಬಿಡಲ್ಲ ಕಣ್ರಿ.
ಏನು ಕೊಡ್ತೀರಾ ಸಮಥಿಂಗ್?
ಏನಾದರೂ ಏನಾದರೂ ಟೇಬಲ್ ಅಡಿ ಕೊಡ್ತೀನಿ, ಅದು ಪಕ್ಕ.
ಹಾಂ ಸರಿ ಆಯ್ತು ಆಯಿತು.
ಟೇಬಲ್ ಅಡಿಗೆ ಎಲ್ಲ ಕಡೆನೂ ಟೇಬಲ್ ಅಡಿ ಇಸ್ಕೊಳ್ಳೋದಲ್ಲ ಆಗ್ತಿರೋದು.
ಕೆಲಸ ಆಗ್ತಿರೋದು
ಟೇಬಲ್ ಅಡಿ ಕೈ ಹಾಕ್ತಿದ್ರೆ ಯಾವ್ದು ಕೆಲಸ ಆಗಲ್ಲ ನೋಡಿ ಬೇಕಾರೆ.
ಅಲ್ಲ?
ಯಾವ ವಿಚಾರ ತಗೊಳ್ಳಿ, ಟೇಬಲ್ ಅಡಿ ಕೈ ಹೋಯ್ತಾ ನಿಮ್ಮ ಕೆಲಸ ಆಯಿತು.
ಹಾಂ ಹ್ಞೂ ಹಾಂ ಹಾಂ ಹಾಂ
ಇಲ್ಲ ನಾಳೆ ಬಾ ನಾಡ್ದು ಬಾ, ಒಂದು ಇದ್ರ ಒಂದು ಭಾಷೆ ಗಾದೆ ಹೇಳ್ತಾರಲ್ಲ ಹಂಗೆ, ಪಿನ್ನೆ ತಂಡೆ ಅಂತ ಒಂದು ಗಾದೆ ಬರುತ್ತಲ್ಲ ಆ ಥರ, ಮತ್ತೆ ಕೊಡ್ತೀನಿ ಅಂತ ಕನ್ನಡದಲ್ಲಿ.
ಹೆಂಗೆ? ಹಾಂ ಸರಿ ಆಯ್ತು ಆಯಿತು, ಖಂಡಿತ ಇದ್ದರೆ ಹೇಳ್ತೀನಿ.
ಅಧ್ಯಕ್ಷರೇ ದಯವಿಟ್ಟು ನಿಮ್ಮನ್ನು ನಂಬಿನ ಕಣ್ರಿ ಪ್ಲೀಸ್.
ಹಾಂ ಆಯ್ತು,
ನಮ್ಮ ಹುಡುಗ ತುದಿಗಾಲಲ್ಲಿದ್ದಾನೆ ಕಣ್ರಿ.
ಓಕೆ ಸರಿ. ಈ ಮಳೆಗಾಲದೊಳಗೆ ಮಾಡ್ಸೋಣ.
ಪೂರ ಮಳೆಗೆ ಮಾಡಬೇಡಿ, ಪೂರ ಮಳೆಗಾಲದಲ್ಲಿ ಜನ ಸೇರಕ್ಲ ಕಣ್ರಿ, ಜನ ಸೇರಕ್ಲ, ಜನ ಮದುವೆಗೆಲ್ಲ ಜನ ಬರ್ಬೇಕಲ್ಲ.
ಯಾಕಂತ ಯಾಕಂತ? ಸರಿ ಆಯಿತು, ಸರಿ ಆಯಿತು, thank you.
ನೀವು ಹದಿನೈದು ದಿವ್ಸಕ್ಕೆ ಮೊದಲೇ ಬನ್ನಿ ಆಯಿತಾ?
ಹಾಂ ಹಾಂ ಇದು.
ಸರಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.